Hi guys, ನಾನು ನಿಮ್ಮ ಟ್ರೋಲ್ ಕನ್ನಡಿಗ.
ಕನ್ನಡಿಗ ಅಂತರಲೇ.
ಹಿರಿಯರಿಗೆ, ಅಣ್ಣ ತಮ್ಮದಿರಿಗೆ, ಅಕ್ಕ ತಂಗಿರಿಗೆ, ಎಲ್ಲ ಹಿರಿಯರಿಗೆ, ಗಣ್ಯಾತಿ ಗಣ್ಯರಿಗೆ ಈ ಚಿಕ್ಕ ಕಲಾವಿದನ ನಮಸ್ಕಾರಗಳು.
ಹಾಯ್ ಜನರೇ.
ಅಕ್ಕ ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದೆ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸೂಪರ್ ಅಂತ.
ಜನರೇ,
ಹೇಳ್ರಪ್ಪ, ಹೇಳ್ರು.
ಪ್ರೀತಿ ಸುಳ್ಳಲ್ಲ.
ಹೌದಾ?
ಆದ್ರೆ ಪ್ರೀತಿಸೋರು ಸುಳ್ಳಾಗ್ಬಾರ್ದು ಜನರೇ, ಓಕೆನಾ?
ಯಾರು ಹೇಳಿದಂಗಂತ?
A few moments later.
ಈ ವಿಡಿಯೋ ಮುಂದೆ ಬಂದು ನನಗೆ ಮಾತಾಡಕ್ ದೇವ್ರಾಣೆ ಇಷ್ಟ ಇಲ್ಲ. ನನಗೆ ಭಗವಂತನ ಸಾಕ್ಷಿಯಾಗಿ ನನ್ಗೆ ಇಷ್ಟ ಇಲ್ಲ. ಭಾಳ ನೋವಾಗ್ತೈತೆ. ನಮ್ಮ ತಾಯಿ ಊಟ ಮಾಡಲ್ಲಣ್ಣ. ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಇದಕ್ಕೆಲ್ಲ ಕೇರ್ ಮಾಡಲ್ಲ.
Don't care, then why ಕಣ್ಣೀರ್? ಅಧ್ಯಕ್ಷರೇ.
ನಿನ್ನ ಮನ್ಸು ದೊಡ್ಡದು, ನೀನು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.